ಹಂಗ ನಾ ಯಾರ್ಯಾರು ಬರ್ತಿರೋ ಅನ್ನೋದ್ಲೆ ಫಸ್ಟ್ ಪಾಳೆ ಕಾಕಾಗಳು ಭಾಳ ಮಂದಿ ಅದಾರ ಇಲ್ಲಿ.
ಹಾ ಹೇಳ. ಏ ಇಲ್ಲ, ಇಲ್ಲಿ ಕೇಳಿ ಹೇಳ್ತೀನಿ ಮುಂದಿಂದ.
ಹಾ ಹೇಳ.
ಅದ್ರ ಕಮ್ಮಿ ಇದ್ದೀವಿ ನಾವು.
ನೀ ಮಾಡಿದ್ಯಾ?
ಹಾ ಮತ್ ಮಾಡಿಲ್ಲ.
ಯಾವಾಗ?
ಏ ನಮ್ ದಿನ ಮಾಡ್ತಿರ್ತೀವಿ ನಾವು ರೊಟ್ಟಿ. ಏ ಇಲ್ಲ, ನಾವು ಟಪ್ ಟಪ್ ಅಂತ ಮಾಡ್ತಿರ್ತೀವಿ. ಯಾಕೆ ಇಲ್ರಿ ಸೌಂಡ ಹೆಂಗ್ ಬರ್ತೈತಿ? ಟಪ್ ಟಪ್ ಅಂತ ಮಾಡ್ತೀವಿಲ್ಲ ನಾವು.
ಏಯ್ ನಿನ್ನವನು ಹೋಗುದು ಬದ್ದು ಉಂಗಿ ಉಣ್ಣ.
ಹಾ
ಕನ್ನಡ ಮಾತಾಡಕ ಬಂದ್ರ ಮಾತಾಡ, ಇಲ್ಲ ಅಂದ್ರ ನಾಳೆಗೆ ಯೂಟ್ಯೂಬ್ ತಮಿಳನ್ ಹೆಂಗ್ ಬಿದ್ರ ತಗೋತಾನ.
ಅದೇ ಹಿಂಗ. ಏ ಇಲ್ಲ, ನಾವ್ ರೊಟ್ಟಿ ಹಿಂಗ ತಟ್ಟತೀವಿ. ಹ್ಮ್ ಹ್ಮ್ ಹಾ ಹಾ ಅದೇ ಅವಾಗ್ಲೇ ಏನೋ ಕೇಳ್ದಿಲ್ಲ, ಮತ್ತೆ ಹೇಳ್ತಿದ್ನಲ್ಲ ಅದು.
ಹಾ ಇರ್ಲಿ, ತಟ್ಟಿ ಸಾಕಿ ಯಾವಾಗ ಕುಂದ್ರ ಹೋಗ ದಣದಿದಿ. ಈಗ ಆ ಕವನ ಹೇಳ ಹುಡುಗರಿಗೋಸ್ಕರ.
ಆ ಹೇಳ. ಹಾ
ಅಪ್ಪಿ ಅದೇ ಹೇಳ ಹೇಳ ಅಲ್ಲ.
ಓಕೆ ಹೇಳ್ತೀನಿ ಕೇಳ್ರಿ.
ಅಯ್ಯೋ ನನ್ನ ಕರ್ಮ. ಹಾ ಹೇಳವ,
ಹಾ ಯಾರ್ಯಾರ ಬರತೀರ?
ನಿನ್ನ ಕೈ ಮುಗಿತೀನಿ ನಾ.
ಯಾಕ?
ಚಲೋವಾಗಿ ಭಾಳ ಅಂದ್ರೆ ಇನ್ನೊಂದು ಪೌಣೆ 2 ತಾಸು ಆಗೈತಿ ಗಟ.
ಏ
ಯಾರ್ಯಾರು ಬರ್ತೀರ ಅನ್ಲಾರ್ದ ಇಲ್ಲಿ ತನ ಬಂದು ಗದ್ದ ಊರ್ಯಾರ. ಈಗ ನೀ ಯಾರ್ಯಾರು ಬರ್ತೀರ ಅಂತ ಪಾಳೆ ಹಚ್ಚಿದೆ ಅಂದ್ರೆ ಯಾರು ಸಾಲೋದಲ್ಲಿ ಅವ್ರು ಮತ್ತ.
ಅದು ಹೋಯ್, ಅದು ಕವನ ಒಂಥರ ಹಾಡ ಅದು.
ಹಾ ಹಂಗ ನಾ ಯಾರ್ಯಾರು ಬರ್ತೀರ ಅನ್ನೋದ್ಲೆ ಫಸ್ಟ್ ಪಾಳೆ ಕಾಕಾಗಳು ಭಾಳ ಮಂದಿ ಅದಾರ ಇಲ್ಲಿ.
ಹಾ ಹೇಳ. ಏ ಇಲ್ಲ, ಇಲ್ಲಿ ಕೇಳಿ ಹೇಳ್ತೀನಿ ಮುಂದಿಂದ.
ಹಾ ಹೇಳ.
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಆಹಾ ಅಪ್ಪಿ, ಬರುವಾರ್ದು ಹೋಗುವಾರ್ದು ನಿಮ್ಮ ಮನೆಗೆ ಬಂದು ಹೋದಾರ್ದು ಅದು ನಿನ್ನ ಪರ್ಸನಲ್.
ಹಾ
ನಾವು ತೊಗೊಂಡು ಏನ್ ಮಾಡೋಣ ನನ್ನ?
ಹಾ ಏನಿಲ್ಲ, ಅದು ಮುಂದೆ ಕೇಳ್ತೀನಿ ಹೇಳ. ನಾನು ಇಲ್ಲ ಹೇಳ್ಬೇಡ, ನಾ ಹೇಳ್ತೀನಿ.
ಹೇಳ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡ್ದ ಆಂಟಿಗಳು ತನಕ ಮೇಂಟೈನ್ ಮಾಡತೀರ,
ಆಹಾ ಹೌದು. ಹಾ ಎಲ್ಲಿ ತನ
ಹುಡುಗ್ಯಾರ ಹಿಡ್ದ ಆಂಟಿಗಳು ತನಕ ಮೇಂಟೈನ್ ಮಾಡತೀರ.
ಬಾಯ್ಲಿ.
ಹಾ
ನೀ ಲವ್ ಮಾಡಿದ ಯಾಕೆ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಟ್ಟು ದಾರಿಗೆ ಹೋಗಿದ್ವಿ?
ಹಲೋ ಎಕ್ಸ್ಕ್ಯೂಸ್ ಮೀ, ಚೂರ್ ಬೇಡ್ರಿ, ಅಭಿ ಪಿಕ್ಚರ್ ಬಾಕಿ, ಜಸ್ಟ್ ಟ್ರೈಲರ್ ಹೇ, ಮುಂದಿನ ಕೇಳ್ತೀನಿ ಹೇಳ್ತೀನಿ.
ಹಾ ಹೇಳ. ಹಾ
ಹಾ ಅದು ನಾವು ನಿಯತ್ತಿಗೆ ಒಂದ್ ಹೆಸರಂದ್ರ ನಾವ
ಹೌದು, ಅದಕ್ಕ ಊರಾಗೆಲ್ಲ ಬೋರ್ಡ್ ಹಾಕ್ಯಾರ.
ಚಲೋ ಚಲೋ ಒಳ್ಳೆ ಮಾತುಗಳೇ ಹೇಳ್ತೀವಿ, ಕೇಳ್ಬೇಕು ನೀವು, ಆದ್ರ ಉದ್ಧಾರ ಆಗೋ ಮಾತುಗಳು.
ಒಂದ್ ಚಲೋದ ಅವಿ ನಮ್ ಬಗಲೂರ್ ಹುಡುಗರಿಗೆ ಒಂದ್ ಚಲೋದ್ ಹೇಳು, ಉದ್ಧಾರ ಆಗುವಂಥದ್ದು ಏನಾರ.
ಮತ್ತೆ ನೀವು ಎದಕ್ ಬಂದಿರ್ತೀರಿ? ನಾವು ಹಿಂಗ ಹುಡುಗರು ಹಂಗ್ ಮಾಡ್ಬೇಕು, ಇದು ಕೆಟ್ಟದು, ಇದು ತಪ್ಪಿದ್, ಅದು ಆತರ ಮಾಡಬಾರ್ದು.
ಅದ ಏನ್ ಕೆಟ್ಟದ್ದ?
ಒಳ್ಳೇದೇನೋ ಕೆಟ್ಟದಾಗೇನೋ ಮನೆ ಮಾಡ್ತಾರೆ. ಸಿಗರೇಟ್ ಸೇದ್ಬೇಡ್ರಿ, ದಾರು ಕುಡಿಬೇಡ್ರಿ,
ಯಾಕ ರೊಕ್ಕ ನೀ ಕೊಟ್ಟೇನ? ಏ ಅಪ್ಪಿ ಬಾಯ್ಲೆ ಆಯ್ತು.
ಅದು ನಿಮಗ್ ಒಳ್ಳೇದು. ಹಾ
ಈಗ ಸಿಗರೇಟ್ ಸೇದಬಾರ್ದು, ದಾರು ಕುಡಿಬಾರ್ದು ಅಂದ್ರ ಅವ್ರು ಬದುಕೋದಿಲ್ಲ.
ಕುಡಿಬಾರ್ದು, ಆ ಬದುಕುದಿಲ್ಲ ಅವರು.
ಸೇದ್ಲಾರ್ದ ನಾವ್ 8 ದಿವಸ ಬದುಕ್ಯಾನ?
ಆ ಬದುಕ್ತಾರ ಅದು.
ದಾರು ಕುಡಿಲಾರ್ದ ವೇಟ ದಿವಸ ಬದುಕ್ಯಾನ?
ಏ, ಅದು ಆತರ ಮಾಡ್ರ ಇಷ್ಟ ಆಗಂಗಿಲ್ಲ ಹುಡುಗಿಯರಿಗೆ.
ನೋಡಪ್ಪಿ, ಭೂಮಿ ಋಣ ಮುಗಿದು ಬಂದಾಗ ಅವ ಕೆಟ್ಟವಿದ್ರು ಸಾಯ್ತಾನ, ಒಳ್ಳೆವಿದ್ರು ಸಾಯ್ತಾನ.
ಹಾ,
ಭೂಮಿ ಮ್ಯಾಗ ಯಾರು ಏಟು ದಿನ ಇರಕ ಬಂದಾರ ಯಾರಿಗೂ ಗೊತ್ತಿಲ್ಲ. ನೀರಿನ ಮ್ಯಾಗಿನ ಗುಳ್ಳಿದ್ದಂಗಿದೆ ಜೀವನ. ಆದ್ರೆ ಹೇಳೋದು ಹೆಂಗಿರ್ಬೇಕು ಗೊತ್ತನ?
ಹೆಂಗ?
ಇರುವಷ್ಟು ದಿನ ನಿಮ್ಮ ಜೀವನಾನ ನಿಮ್ಮ ಶರೀರನ ಕಾಪಾಡ್ಕೋರಿ ಅಂತೇಳಿ. ಕುಡಿಬ್ಯಾಡ್ರಿ, ಸಿಗರೇಟ್ ಸೇಡ್ಬಾರ್ರಿ. ಏನ್ ನಿಮ್ಮ ಅಪ್ಪನ ಮನೆ ರೊಕ್ಕ ಕೊಟ್ಟೇನ ಅವ್ರಿಗೆ?
ನಮಗ್ ಇಷ್ಟ ಆಗಲ್ಲ ಅದು. ಹುಡುಗಿಯರಿಗೆ ಇಷ್ಟ ಆಗಂಗಿಲ್ಲ ಅದು, ಹುಡುಗಿಯರಿಗೆ ಇಷ್ಟ ಆಗಂಗಿಲ್ಲ.
ಏಯ್, ನಿನ್ನ ಇಷ್ಟ ಕಷ್ಟ ನೋಡಿ ನಾ ನಿನ್ ಲವ್ ಮಾಡಿಲ್ಲ. ನಾ ಹೆಂಗದೇನ ಹಂಗಿದ್ದೆ, ನಾನು ಕೂಡ ಬಂದ್ರ ಬಾ.
ಹಾ? ಏಯ್!
ಎಲ್ಲ ನಡಿ.
ಏ,
ಬೇಕಾದಾಗ ಮಾವ,
ಹಂಗ ಅನ್ಬ್ಯಾಡ್ರಿ.
ಬೇಕಾದಾಗ ಮಾವ,
ಆಮೇಲೆ ವಜ್ಜ
ಬೇಕಾದಾಗ ಮಾವ, ಬೇಕಾದಾಗ ಮಾವ,
ಆಮೇಲೆ ಹುಡುಗಿ,
ಬೇಕಾದಾಗ ಮಾವ,
ಆಮೇಲೆ ಹುಡುಗಿ ಸಿಗಂಗಿಲ್ಲ.
ಬೇಕಾದಾಗ ಮಾವ. ಕುಂದ್ರು ಸಾಕಿನ ತೌಡು ತೆಗೆದು ಹರಿದು ಹನ್ನೆರಡಕ್ಕೈತೆ ಹೋಗಿ. ಹಾಗೆ ಈಗ ವೇದಿಕೆ ಮೇಲೆ ನಮ್ಮ ತಂಡದ ಕಾಮಿಡಿ ದಿಗ್ಗಜರು ನಮ್ಮ ಭರತೇಶ್ ಅವರ ಒಂದು ಕಾಮಿಡಿಯನ್ನು ತೆಗೆದುಕೊಂಡು ಬರೋಣ.